ನಮಸ್ಕಾರ, CITY9 ನ್ಯೂಸ್ಗೆ ಸ್ವಾಗತ. ಇಂದಿನ ಮುಖ್ಯಾಂಶಗಳು. ಈ ಹೆಡ್ಲೈನ್ಸ್ನ ಪ್ರಾಯೋಜಕರು ಪಾಟೀಲ್ ಪ್ರೈಮರಿ ಸ್ಕೂಲ್, ಮಾಂಟೆಸರಿ ಬಾಲಮಂದಿರ. Admissions open for 2024 to 25, pre nursery to 8th class. Sindhanur ನಗರದಲ್ಲಿ ಬಿಜೆಪಿ ಸಂಸ್ಥಾಪನಾ ದಿನಾಚರಣೆ. ಬೇಸಿಗೆಯಲ್ಲಿ ಕಣ್ಣಿನ ರಕ್ಷಣೆ ಬಗ್ಗೆ ಕಾಳಜಿ ವಹಿಸಿ, ಡಾ.ಚೆನ್ನನಗೌಡ ಸಲಹೆ. ಸಿಂಧನೂರಿನ ಜಾಲವಾಡಗಿಯಲ್ಲಿ ಶ್ರೀಶೈಲ ಪಾದಯಾತ್ರಿಗಳಿಗೆ ಮಜ್ಜಿಗೆ ವಿತರಣೆ. ವ್ಯಾಪಾರ ವಾಣಿಜ್ಯ ಪ್ರಕೋಷ್ಠದ ರಾಜ್ಯ ಸಮಿತಿ ಸದಸ್ಯರಾಗಿ ಶಿವಬಸನಗೌಡ ಆಯ್ಕೆ. ವಾರ್ತೆಗಳ ವಿವರ. ಮದುವೆ ಸೀಸನ್ ಆರಂಭಗೊಂಡಿರುವ ಕಾರಣ ಕೆಎಸ್ಆರ್ಟಿಸಿ ಬಸ್ಗಳು ಫುಲ್ ಫುಲ್ ಎಂಬಂತಾಗಿದೆ. ಕಳೆದ ಒಂದು ತಿಂಗಳಿನಿಂದ ಬಸ್ ನಿಲ್ದಾಣವು ಸದಾ ಪ್ರಯಾಣಿಕರಿಂದ ತುಂಬಿ ತುಳುಕುತ್ತಿವೆ. ನಗರದ ವಿವಿಧ ಕಲ್ಯಾಣ ಮಂಟಪಗಳು ಹಾಗೂ ಗ್ರಾಮೀಣ ಪ್ರದೇಶಗಳ ದೇವಸ್ಥಾನಗಳಲ್ಲಿ ಮದುವೆ ಸಮಾರಂಭಗಳು ಹೆಚ್ಚಿನ ಪ್ರಮಾಣದಲ್ಲಿ ನಡೆಯುತ್ತಿವೆ. ಈ ಸಮಾರಂಭಗಳಿಗೆ ತೆರಳಲು ಸಾರ್ವಜನಿಕರು, ಮಹಿಳೆಯರು ಮತ್ತು ಮಕ್ಕಳು ಬಸ್ಗಳ ಮೊರೆ ಹೋಗಿದ್ದು, ಸದಾ ಜನಜಂಗುಳಿಯಿಂದ ತುಂಬಿರುವುದು ಕಂಡುಬರುತ್ತಿವೆ. ಬಸ್ ಹತ್ತಲು ನೂಕು ನುಗ್ಗಲು ನಡೆಸುವುದು ಸರ್ವೇ ಸಾಮಾನ್ಯವಾಗಿದೆ.
ಸೈಕಲ್ ಮಾಡಿ ತೆಗಿಬೇಡ್ರಿ, ಸೈಕಲ್ ಮಾಡಿ ತೆಗಿಬೇಡ್ರಿ, ಎಲ್ಲ ಪಂಚರ್ ಮಾಡ್ತಾರ ಬಂದ್ರ. ಸೈಕಲ್ ಮಾಡಿ ಕಾರ್ ತೆಗಿಬೇಕು, ಯಾರು ಬಸ್ ಬರಬಾರ್ದು.
ಸಿಂಧನೂರು ತಾಲೂಕಿನ ಜಾಲವಾಡಗಿ ಗ್ರಾಮದಲ್ಲಿ ಶ್ರೀಶೈಲ ಪಾದಯಾತ್ರಿಗಳಿಗೆ ತಂಪಾದ ಮಜ್ಜಿಗೆ ವಿತರಿಸಲಾಯಿತು. ಬೇಸಿಗೆ ಕಾಲ ಆರಂಭವಾಗಿರುವುದರಿಂದ ಬಿಸಿಲಿನ ತಾಪ ಅಧಿಕವಾಗಿದೆ. ಇದರಿಂದ ಸಾರ್ವಜನಿಕರು ಪರದಾಡುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಇಂತಹ ಸಂದರ್ಭದಲ್ಲಿ ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿ ದರ್ಶನ ಪಡೆಯಲು ಪಾದಯಾತ್ರೆ ಮೂಲಕ ತೆರಳುತ್ತಿರುವ ಜನರಿಗೆ ಗ್ರಾಮದ ಮುಖಂಡರು, ಯುವಕರು ಮಜ್ಜಿಗೆ ಪೂರೈಸಿದರು.
ಗ್ಲಾಸ್ ಕೊಡ್ರಿ ಅಲ್ಲೇ.
ಗ್ಲಾಸ್ ಕುಡಿ.
ಹಾ, ಮಜ್ಜಿಗೆ ಬರ್ರಿ, ಮಜ್ಜಿಗೆ ಕುಡಿ ಬರ್ರಿ.
ಈ ಸಂದರ್ಭದಲ್ಲಿ ರೆಡ್ಡಪ್ಪ ಗೌಡ ಜಾಲ್ವಾಡ್ಗಿ, ಲಿಂಗಪ್ಪ ನಾಯಕ್, ಅಮರೇಗೌಡ ಬಯ್ಯಾಪುರ, ಮಲ್ಲಿಕಾರ್ಜುನ ಮತ್ತು ಅಮರೇಶ್ ಮತ್ತಿತರರಿದ್ದರು. ವ್ಯಾಪಾರ ವಾಣಿಜ್ಯ ಪ್ರಕೋಷ್ಠದ ರಾಜ್ಯ ಸಮಿತಿ ಸದಸ್ಯರಾಗಿ ಗೊರೆಬಾಳ್ನ ಶಿವಬಸನಗೌಡ ಆಯ್ಕೆಯಾಗಿದ್ದಾರೆ. ಹೊಣೆಗಾರಿಕೆಯನ್ನು ಅತ್ಯಂತ ಜವಾಬ್ದಾರಿಯುತವಾಗಿ ನಿರ್ವಹಿಸುತ್ತಾ ಪಕ್ಷದ ಸಂಘಟನೆಯನ್ನು ತಳಮಟ್ಟದಿಂದ ಸದೃಢಗೊಳಿಸಬೇಕು. ಮುಂಬರುವ ಎಲ್ಲಾ ರೀತಿಯ ಸವಾಲುಗಳನ್ನು ಎದುರಿಸಲು ಶಕ್ತಿ ತುಂಬಿ ಪಕ್ಷದ ವರ್ಚಸ್ಸನ್ನು ಹೆಚ್ಚಿಸಬೇಕು ಎಂದು ನೇಮಕಾತಿ ಆದೇಶ ಪತ್ರದಲ್ಲಿ ವಿವರಿಸಿದ್ದಾರೆ. ಬಿಜೆಪಿ ಸಂಸ್ಥಾಪನಾ ದಿನಾಚರಣೆ ನಗರದ ಸುಕಾಲಪೇಟೆಯಲ್ಲಿರುವ ಬಿಜೆಪಿ ಮುಖಂಡ ಕೆ ಕರಿಯಪ್ಪ ಅವರ ನಿವಾಸದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಸಂಸ್ಥಾಪನಾ ದಿನಾಚರಣೆಯನ್ನು ಆಚರಿಸಲಾಯಿತು. ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿದ ನಂತರ ಬಿಜೆಪಿ ಮುಖಂಡ ಕೆ ಕರಿಯಪ್ಪ ಮಾತನಾಡಿ, ಎಲ್ಲ ವಾರ್ಡ್ ಹಾಗೂ ಬೂತ್ ಮಟ್ಟದಲ್ಲಿಯೂ ಬಿಜೆಪಿ ಸಂಸ್ಥಾಪನಾ ದಿನಾಚರಣೆಯನ್ನು ಆಚರಿಸಬೇಕು. ಮನೆಗಳ ಮೇಲೆ ಪಕ್ಷದ ಧ್ವಜವನ್ನು ಕಟ್ಟಬೇಕು. ಈ ಲೋಕಸಭೆ ಚುನಾವಣೆಯಲ್ಲಿ ಮತ್ತೊಮ್ಮೆ ಮೋದಿ ಸರ್ಕಾರವನ್ನು ಆಡಳಿತಕ್ಕೆ ತರಲು ಶ್ರಮಿಸಬೇಕು ಎಂದು ಹೇಳಿದರು.
ಇಲ್ಲೇ ಕಟ್ಟಮ್ಮ.
ಭಾರತ್ ಮಾತಾ ಕಿ
ದಿವಸ ಭಾರತೀಯ ಜನತಾ ಪಾರ್ಟಿಯ ಸಂಸ್ಥಾಪನಾ ದಿನಾಚರಣೆ ಅಂಗವಾಗಿ ಪ್ರತಿ ವಾರ್ಡಿನಲ್ಲಿ ಕೂಡ, ಪ್ರತಿ ಬೂತಿನಲ್ಲಿ ಮತ್ತು ಪ್ರತಿ ವಾರ್ಡಿನಲ್ಲಿ ಕೂಡ ಸಂಸ್ಥಾಪಕ ದಿನಾಚರಣೆಯನ್ನು ಆಚರಣೆ ಮಾಡಬೇಕಾಗಿ ವಿನಂತಿ. ಅದರ ಜೊತೆಯಲ್ಲಿ ಕೂಡ ಇವತ್ತಿನ ದಿವಸ ಎಲ್ಲ ಕಾರ್ಯಕರ್ತರು ಕೂಡ ಅತಿ ಹೆಚ್ಚಾಗಿ ಭಾರತೀಯ ಜನತಾ ಪಾರ್ಟಿ ಸಲುವಾಗಿ ಮತ್ತು ಈ ದೇಶವನ್ನು ಉಳಿಸುವ ಸಲುವಾಗಿ ಆದರೂ ಕೂಡ ತಾವೆಲ್ಲರೂ ಭಾರತೀಯ ಜನತಾ ಪಾರ್ಟಿಗೆ ಬೆಂಬಲಿಸುವಂಥ ಕೆಲಸ ಮತ್ತು ಈ ಸಂಸ್ಥಾಪನಾ ದಿನಾಚರಣೆ ಅಂಗವಾಗಿ ಆಗಮಿಸಿದಂಥ ಪತ್ರಿಕಾ ಮಾಧ್ಯಮದವರಿಗೂ ಎಲ್ಲ ಹಿರಿಯರಿಗೂ ಕೂಡ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ನಂತರ ಮುಖಂಡ ಎಂ ದೊಡ್ಡಬಸವರಾಜ್, ನಗರ ಮಂಡಲ ಯುವ ಮೋರ್ಚಾ ಅಧ್ಯಕ್ಷ ಮುತ್ತು ಬರ್ಸಿ ಮಾತನಾಡಿದರು.
ಇವತ್ತು ನಮ್ಮ ನಾಯಕರಾಗಿರ್ತಕ್ಕಂಥ ಶ್ರೀ ಕೆ ಕರಿಯಪ್ಪ ಅವರ ನಿವಾಸದಲ್ಲಿ ಭಾರತೀಯ ಜನತಾ ಪಕ್ಷದ ಸಂಸ್ಥಾಪಕ ದಿನಾಚರಣೆಯನ್ನು ಮಾಡ್ತಾ ಇದ್ದೀವಿ. ರಾಜ್ಯಾದ್ಯಂತ, ದೇಶಾದ್ಯಂತ ಇವತ್ತು ನಾವೆಲ್ಲ ಪಕ್ಷದ ಪ್ರಮುಖರ, ಕಾರ್ಯಕರ್ತರ, ಬೂತ್ ಅಧ್ಯಕ್ಷರ ಮನೆಗಳಲ್ಲಿ ಮುಖಂಡರ ಭಾವಚಿತ್ರ ಇಟ್ಟು ಪುಷ್ಪಾರ್ಪಣೆ ಮಾಡಿ ಇವತ್ತು ಭಾರತೀಯ ಜನತಾ ಪಕ್ಷಕ್ಕೆ ನೀಡಿದ ಕೊಡುಗೆಯನ್ನು ಸ್ಮರಣೆ ಮಾಡಿಬಿಟ್ಟು ಇವತ್ತು ನಾವು ಮತ್ತೆ ಪುನಃ ವಿಶ್ವಾದ್ಯಂತ ಭಾರತೀಯ ಜನತಾ ಪಕ್ಷದ ಒಂದು ಕೀರ್ತಿ ಪತಾಕೆಯನ್ನು ಏರಿಸಲಿಕ್ಕೆ, ಜೊತೆಗೆ ನಮ್ಮ ನರೇಂದ್ರ ಮೋದಿಜಿಯವರು ಮತ್ತೊಮ್ಮೆ ಈ ದೇಶದ ಪ್ರಧಾನಮಂತ್ರಿ ಆಗಲಿಕ್ಕೆ ನಾವೆಲ್ಲರೂ ಕಂಕಣಬದ್ಧರಾಗಿ ಕೆಲಸ ಮಾಡಿ ಈ ಸಂದರ್ಭದಲ್ಲಿ ಎಲ್ಲರೂ ಸೇವೆ ಮಾಡೋಂಥ ಈ ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ಸಂಸ್ಥಾಪಕ ದಿನಾಚರಣೆಯ ಶುಭಾಶಯವನ್ನು ಹೇಳಲಿಕ್ಕೆ ಇಚ್ಛೆ.
ಇವತ್ತಿನ ದಿನ ನಮ್ಮ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಕೆ ಕರಿಯಪ್ಪಣ್ಣವರು ನಿವಾಸದಲ್ಲಿ ಭಾರತೀಯ ಜನತಾ ಪಾರ್ಟಿ ದೀನ್ ದಯಾಳ್ ಉಪಾಧ್ಯಾಯರ ಸಂಸ್ಥಾಪನಾ ದಿನ ಅಂಗವಾಗಿ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರೆಲ್ಲರೂ ಸೇರಿ ಇವತ್ತು ನಮ್ಮ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಕರಿಯಪ್ಪಣ್ಣವರ ನಿವಾಸದಲ್ಲಿ ಎಲ್ಲರೂ ಕೂಡಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸೋದ್ರ ಜೊತೆಗೆ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಕಾರ್ಯಕರ್ತರ ಪಾರ್ಟಿಯತ್ತ ಸೆಳಿಬೇಕು, ದೇಶದ ಬಲಿಷ್ಠ ರಾಷ್ಟ್ರವನ್ನಾಗಿ ಮಾಡಲಿಕ್ಕೆ ಶ್ರಮಿಸಬೇಕು ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ರಾಷ್ಟ್ರೀಯ ಎಲ್ಲ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರಿಗೆ ಈ ಒಂದು ಶುಭಾಶಯಗಳನ್ನು ತಿಳಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ.
ರವಿ ರಾಥೋಡ್, ಮಹಾದೇವ್ ನಾಯಕ್, ಕೃಷ್ಣಪ್ಪ ರಾಥೋಡ್, ಚಂದ್ರು ಚೌಹಾಣ್, ವಸಂತ್ ಕುಮಾರ್ ಭಂಗಿ ಈ ಸಂದರ್ಭದಲ್ಲಿ ಇದ್ದರು. ಬೇಸಿಗೆಯಲ್ಲಿ ಕಣ್ಣಿನ ರಕ್ಷಣೆ ಬಗ್ಗೆ ಕಾಳಜಿ ವಹಿಸಿ ಎಂದು ಡಾ.ಚೆನ್ನನಗೌಡ ಪಾಟೀಲ್ ಸಲಹೆ ನೀಡಿದ್ದಾರೆ. ಈ ಕುರಿತು ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಅತಿಯಾದ ಬಿಸಿಲಿಗೆ ಕಣ್ಣಿನಲ್ಲಿರುವ ನೀರಿನ ಅಂಶ ಒಣಗುತ್ತದೆ. ಇದರಿಂದ ಡ್ರೈ I ಉಂಟಾಗುತ್ತದೆ. ಕಣ್ಣಿನ ಅಲರ್ಜಿ ಇದ್ದರೆ ಜಾಸ್ತಿ ಪರಿಣಾಮ ಬೀರುತ್ತದೆ. ಸದಾ ಉಜ್ಜಿಕೊಳ್ಳುವಿಕೆ ಉಂಟಾಗಲಿದೆ. ಬೆಳಕು ನೋಡಿದರೆ ಕಣ್ಣಿನಲ್ಲಿ ನೀರು ಬರುತ್ತದೆ. ನೆರಳಿನಲ್ಲಿ ಕೆಲಸ ಮಾಡಿ, ಕೆಲಸವಿಲ್ಲದಿದ್ದರೆ ಮನೆಯಲ್ಲಿ ವಿಶ್ರಾಂತಿ ಪಡೆಯಿರಿ. ಮೊಬೈಲ್ ಬಳಕೆ ಕಡಿಮೆ ಮಾಡಿ, ತಂಪು ಕನ್ನಡಕಗಳನ್ನು ಬಳಕೆ ಮಾಡಿ ಎಂದು ಸಲಹೆ ನೀಡಿದರು.
ಎಲ್ಲರಿಗೂ ನಮಸ್ಕಾರಗಳು. ಈ ಒಂದು ಬಿಸಿಲಿನ ವಾತಾವರಣದಲ್ಲಿ ಕಣ್ಣಿನ ರಕ್ಷಣೆ ಹೇಗೆ ಮಾಡ್ಬೇಕಂತೇಳಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಈ ಬಿಸಿಲು ತಾಪಮಾನದಲ್ಲಿ ಕಣ್ಣಿಗೆ ಡ್ರೈ ಐಸ್ ಅಂತ ಹೇಳ್ತೀವಿ. ನೀರಿನ ಅಂಶ ಕಣ್ಣಲ್ಲಿ ಉತ್ಪತ್ತಿ ಆಗೋದು ನಾರ್ಮಲ್ ಇದ್ದರೂ ಕೂಡ ಬಿಸಿಲಿನ ಪ್ರಭಾವಕ್ಕೆ ನೀರಿನ ಅಂಶ ಕಮ್ಮಿ ಆಗಿ ಕಣ್ಣಲ್ಲಿ ಡ್ರೈ ಐಸ್ ಅಂತ ಹೇಳ್ತೀವಿ. ಕಣ್ಣು ಉರಿಯೋದು. ಎರಡನೇದು ಈಗ ಅಲರ್ಜಿಕ್ ಕಂಜಂಕ್ಟಿವೈಟಿಸ್ ಅಂತ ಇರುತ್ತೆ, ಮಕ್ಕಳಲ್ಲಿ ಇರುತ್ತೆ ಅದು. ಈ ವರ್ಷದಲ್ಲಿ ಸಮ್ಮರ್ನಲ್ಲಿ ಅಂದರೆ ಈ ಬೇಸಿಗೆ ಕಾಲದಲ್ಲಿ ಅಲರ್ಜಿ ಇರೋದನ್ನೇ ಅದು ಜಾಸ್ತಿ ಪ್ರಮಾಣದಲ್ಲಿ ಈ ಒಂದು 2-3 ತಿಂಗಳಲ್ಲಿ ಬರುತ್ತೆ. ಅದು ಕೆಂಪಾಗೋದು, ಕಣ್ಣು ಉಜ್ಕೊಳೋದು, ನೀರು ಬರೋದು, ಫೋಟೋಫೋಬಿಯಾ ಅಂತ ಹೇಳ್ತೀವಿ. ಲೈಟ್ ನೋಡಿದ್ರೆ ಸ್ವಲ್ಪ ಕಣ್ಣಾಗ ನೀರೆಲ್ಲ ಬರೋದಾಗ್ತೈತಿ. ಆದಷ್ಟು ನಮ್ಮ ಸಿಂಧನೂರು, ರಾಯಚೂರು ಬಿಸಿಲು ತಾಪಮಾನ 42-43 ಡಿಗ್ರಿ ಸೆಲ್ಸಿಯಸ್ ಇದ್ರ ಕಾರಣ ತಾವು ಹೆಚ್ಚಿನ ರೀತಿಯಲ್ಲಿ ಸ್ವಲ್ಪ ಶೆಲ್ಟರ್ ಅಂದರೆ ಮನೆಯಲ್ಲಿ ಇರೋದೇ ಒಳ್ಳೇದಂತೇಳಿ, ಕಾರ್ಯನಿಮಿತ್ತ ಜೆನ್ಯೂನ್ ರೀಸನ್ಸ್ ಇದ್ದರೆ ಬಿಸಿಲಲ್ಲಿ ಹೊರಗಡೆ ಬಂದು ನಿಮ್ಮ ಕೆಲಸ ಮಾಡ್ಕೋಬೋದು. ಒಂದೆರಡು ಕೆಲಸ ಕಾರ್ಯಗಳು ಇಲ್ಲ ಅಂತಂದರೆ ಆದಷ್ಟು ನೀವು ಮಧ್ಯಾಹ್ನ 11-12 ಗಂಟೆಯಿಂದ 4:30 ತನಕ ಮನೆ ಸೇಫ್ ಜಾಗದಲ್ಲಿ ಇರೋದೇ ಒಳ್ಳೇದಂತೇಳಿ ನನ್ನ ಅಭಿಪ್ರಾಯ. ಆದಷ್ಟು ಕಣ್ಣಿನ ಸುರಕ್ಷತೆ ಅಂತಂದರೆ ಈಗ ಮನೇಲಿ ಇರ್ತೀವಿ ಅಂತಂದರೆ ಮೊಬೈಲ್ಸ್ ಯೂಸೇಜ್ ಜಾಸ್ತಿ ಆಗುತ್ತೆ. ಆದರೂ ಮೊಬೈಲ್ ಯೂಸೇಜ್ ಭಾಳ ಕಮ್ಮಿ ಮಾಡಿರಿ, ನೀರು ಜಾಸ್ತಿ ಕುಡೀರಿ, ಸೀಸ್ನಲ್ ಫ್ರೂಟ್ಸ್ ಈಗೇನು ನಡೀತಾ ಇದೆ ಅದನ್ನು ಹೆಚ್ಚಿನ ರೀತಿಯಲ್ಲಿ ಸೇವನೆ ಮಾಡಿರಿ ಅಂತೇಳಿ. ಸ್ವಲ್ಪ ಜನರಿಗೆ ಫೋಟೋ ಸೆನ್ಸಿಟಿವಿಟಿ ಇರುತ್ತೆ, ಅಂದರೆ ಸೂರ್ಯನ ಕಿರಣಗಳು ನೋಡಿದರೆ ಕಣ್ಣು ಮುಚ್ಚೋದು ಒಂದು ಹ್ಯಾಬಿಟ್ ಇರುತ್ತೆ. ಅವರು ಫೋಟೋಗ್ರೇ ಗ್ಲಾಸಸ್ನ, ಅಂದರೆ cooling glass, day and night ಗ್ಲಾಸಸ್ನ ಅದನ್ನು ಯೂಸ್ ಮಾಡ್ಬೋದು, ಬೈಕ್ ಓಡಿಸ್ಲಿಕ್ಕೆ ಎಲ್ಲದಕ್ಕೂ ಹಾಕೋಬೋದು. ಅದು ಅಷ್ಟು ಬಿಟ್ಟರೆ ಬೇರೆ ಏನು ಅಂಥ ಪ್ರಾಬ್ಲಮ್ಸ್ ಏನಿರಲ್ಲ. ತಮ್ಮ ಕಣ್ಣನ್ನು ಸುರಕ್ಷಿತವಾಗಿ ಇಟ್ಕೊಳ್ಳಿ ಅಂತೇಳಿ ನಾನು ಕೇಳಿಕೊಳ್ತೇನೆ. ನಮಸ್ಕಾರ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಸಿಂಧನೂರು ನಗರದಲ್ಲಿ ಬಿಜೆಪಿ ಸಂಸ್ಥಾಪನಾ ದಿನಾಚರಣೆ. ಬೇಸಿಗೆಯಲ್ಲಿ ಕಣ್ಣಿನ ರಕ್ಷಣೆ ಬಗ್ಗೆ ಕಾಳಜಿ ವಹಿಸಿ ಡಾಕ್ಟರ್ ಚೆನ್ನನಗೌಡ ಸಲಹೆ. ಸಿಂಧನೂರಿನ ಜಾಲವಾಡ್ಗಿಯಲ್ಲಿ ಶ್ರೀಶೈಲ ಪಾದಯಾತ್ರಿಗಳಿಗೆ ಮಜ್ಜಿಗೆ ವಿತರಣೆ. ವ್ಯಾಪಾರ ವಾಣಿಜ್ಯ ಪ್ರಕೋಷ್ಠದ ರಾಜ್ಯ ಸಮಿತಿ ಸದಸ್ಯರಾಗಿ ಶಿವಬಸನಗೌಡ ಆಯ್ಕೆ. ಇಲ್ಲಿಗೆ ನಮ್ಮ ಇಂದಿನ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ವಂದನೆಗಳು.